ಮೊಟ್ಟಮೊದಲ ನಮಸ್ಕಾರಗಳನ್ನು ತಿಳಿಸ್ತಾ, ರಾಜ್ಯ ಕಾಂಗ್ರೆಸ್ ಪಕ್ಷವು ಚುನಾವಣಾ ಆಯೋಗವನ್ನು ಯಾವ ರೀತಿ ದುರ್ಬಳಕೆ ಮಾಡಿಕೊಳ್ತಾ ಇರತಕ್ಕಂಥ ಒಂದು ಸನ್ನಿವೇಶವನ್ನು ನಾವು ತಮ್ಮ ಮುಂದೆ ಗಮನವನ್ನು ಸಲ್ಲಿಸಬೇಕು. ಆ ಒಂದು ನಿಟ್ಟಿನಲ್ಲಿ ಇವತ್ತು ನಮ್ಮ ನಗರದ ಅಧ್ಯಕ್ಷರು, ಮಾಜಿ ಶಾಸಕರಾದ ಸನ್ಮಾನ್ಯ ಎಚ್ ಎಮ್ ರಮೇಶ್ ಗೌಡರ ನೇತೃತ್ವದಲ್ಲಿ ಇವತ್ತು ಪತ್ರಿಕಾಗೋಷ್ಠಿಗೆ ಅವರನ್ನು ನಾನು ಸ್ವಾಗತಿಸ್ತಾ ಇದ್ದೀನಿ. ಅದೇ ರೀತಿ ರಾಜ್ಯ ವಕ್ತಾರರಾದ ಸನ್ಮಾನ್ಯ ದೇವರಾಜ ಆಗಮಿಸಿದ್ದಾರೆ, ಅವ್ರಿಗೂ ನಿಮ್ಮೆಲ್ಲರ ಪರವಾಗಿ ನಾನು ಸ್ವಾಗತಿಸ್ತಾ ಇದ್ದೀನಿ. ನಮ್ಮ ಶಾಸಕರಾದ ಸನ್ಮಾನ್ಯ ಜವರೇಗೌಡರು ಕೂಡ ಆಗಮಿಸಿದ್ದಾರೆ, ಅವ್ರಿಗೂ ನಿಮ್ಮೆಲ್ಲರನ್ನು ನಾನು ಸ್ವಾಗತಿಸ್ತಾ, ಈ ಒಂದು ಪತ್ರಿಕಾಗೋಷ್ಠಿ ಭಾಗವಹಿಸಿರ್ತಕ್ಕಂಥ ಎಲ್ಲರಿಗೂ ಮತ್ತು ತಾವು ಈ ಗೋಷ್ಠಿಗೆ ಹೆಚ್ಚು ಒತ್ತು ನೀಡಿ ನಮ್ಮ ಪಕ್ಷವನ್ನು ಹೆಚ್ಚಿನ ಸಂಘಟನೆಗೆ ಅವಕಾಶ ಮಾಡಿಕೊಡ್ತಾ ಬಂದಿದ್ದೀರಾ. ಹಾಗಾಗಿ ತಮ್ಮನ್ನು ಕೂಡ ನಾನು ಸ್ವಾಗತಿಸ್ತಾ ಈಗ ಈ ಗೋಷ್ಠಿಯನ್ನು ನೆರವೇರಿಸಿಕೊಡ್ಬೇಕು ಅಂತ ನಾನು ನಗರ ಅಧ್ಯಕ್ಷರಲ್ಲಿ.
ಇಡೀ ದೇಶದಲ್ಲಿ ಪ್ರಾದೇಶಿಕ ಪಕ್ಷದ ನಾಯಕರುಗಳನ್ನ, ಪ್ರಾದೇಶಿಕ ಪಕ್ಷಗಳನ್ನ ಯಾರಾದರೂ ಈ ದೇಶದಲ್ಲಿ ಸರ್ವನಾಶ ಮಾಡಿದ್ರೆ ಆ ಕೀರ್ತಿ ಕಾಂಗ್ರೆಸ್ ಪಕ್ಷದ ನಾಯಕರಿಗೆ, ಕಾಂಗ್ರೆಸ್ ಪಕ್ಷದ ಇವತ್ತೇನು ಗಾಂಧಿ ಕುಟುಂಬ ಇದೆ ಅವ್ರಿಗೆ ಸಲ್ಲುತ್ತೆ. ಇಷ್ಟೆಲ್ಲ ಇದ್ರೂ ಸಹ ಕಾಂಗ್ರೆಸ್ ಪಕ್ಷ ಇವತ್ತು ಈ ರಾಜ್ಯದಲ್ಲಿ ಅಧಿಕಾರದಲ್ಲೇ ಇದೆ. ತಾವು ಇದ್ದಂಥ ಸಂದರ್ಭದಲ್ಲಿ, ಅಧಿಕಾರ ನಡೆಸಿದಂಥ ಸಂದರ್ಭದಲ್ಲಿ ಈ ದೇಶದ ಸಂವಿಧಾನಿಕ ಸಂಸ್ಥೆಗಳಾದಂತಹ ಚುನಾವಣೆ ಆಯೋಗ ಇರ್ಬೋದು, CBI ಇರ್ಬೋದು, ED ಇರ್ಬೋದು, ಇನ್ಕಮ್ ಟ್ಯಾಕ್ಸ್ ಇರ್ಬೋದು, ಎಲ್ಲ ಸಂಸ್ಥೆಗಳನ್ನು ಸಹ ನೀವು ದುರ್ಬಳಕೆ ಮಾಡ್ಕೊಂಡಿದ್ದೀರಿ ಅಂತೇಳಿ ಆವತ್ತಿನ ಇಡೀ ದೇಶದ ಎಲ್ಲ ಹಿರಿಯ ರಾಜಕಾರಣಿಗಳಾದಿಯಾಗಿ ಇವತ್ತೇನು ನಿಮ್ಮ ಪಕ್ಷದ ಜೊತೆ ಇವತ್ತೇ ನೀವು ಹೊಂದಾಣಿಕೆ ಮಾಡ್ಕೊಂಡು ಇಂಡಿಯಾ ಅಂತ ಏನ್ ಮಾಡ್ಕೊಂಡಿದ್ರಲ್ಲ, ಅವರ ಆದಿಯಾಗಿ ಕಾಂಗ್ರೆಸ್ ಪಕ್ಷವನ್ನ ಹೀನಾಮಾನವಾಗಿ ನಿಲ್ಲಿಸಿರ್ತಕ್ಕಂಥದ್ದು ಜಗಜ್ಜಾಹೀರಾಗಿದೆ. ಅದನ್ನು ಯಾರೂ ಮರೆಯೋದಕ್ಕಾಗೋದಿಲ್ಲ. ಇಂಥ ಒಂದು ಸಂದರ್ಭದಲ್ಲಿ ಇವತ್ತು ಏನು ಈ ರಾಜ್ಯದಲ್ಲಿ ತಾವು ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿದ್ದೀರಿ, ತಾವೇ ಅಧಿಕಾರದಲ್ಲಿರುವಂಥ ಸಂದರ್ಭದಲ್ಲಿ ಲೋಕಸಭೆ ಚುನಾವಣೆ ಬಂತು. ಲೋಕಸಭೆ ಚುನಾವಣೆಯಲ್ಲಿ ತಾವು ಹೇಳ್ತಿದ್ರಿ 28ಕ್ಕೆ ನಾವು 25 ಗೆಲ್ತೀರಿ, 26 ಗೆಲ್ತೀವಿ ಅಂತ ಹೇಳ್ತಿದ್ರಿ. ನಮ್ಮ ಪಕ್ಷದ ನಾಯಕರುಗಳು ಕುಮಾರಣ್ಣವರು ಬಹಳ ಬಾರಿ ಹೇಳಿದ್ರು, ಅದು ಯಾಕೆ 26 ಗೆಲ್ತೀನಿ ಅಂತ ಹೇಳ್ತಾರೆ, ಅದು ಯಾಕೆ 1 2 ಯಾಕೆ ಬಿಟ್ಬಿಟ್ಟಿದಾರೋ ನಮ್ಗೆ ಗೊತ್ತಿಲ್ಲ ಅಂತಲೂ ಬಹಳ ಬಾರಿ ಹೇಳಿದ್ದಾರೆ. ಆದ್ರೆ ಕಾಂಗ್ರೆಸ್ ಪಕ್ಷದಲ್ಲಿ ಅವರು KPCC ಅಧ್ಯಕ್ಷ DK Shivakumar ಅವರು ಹೇಳ್ತಾ ಇದ್ರು, ಚುನಾವಣೆ ಪೂರ್ವದಲ್ಲಿ ನಾವು 136 ಗೆಲ್ತೀರಿ ಅಂತೇಳಿ ಅವರು ಬಹಳ ಬಾರಿ ಹೇಳಿದ್ರು.
ಅದೇ ಸಂದರ್ಭದಲ್ಲಿ ನಮ್ಮ ಪಕ್ಷದ ನಾಯಕರು ಇವತ್ತು ನರೇಂದ್ರ ಮೋದಿಜಿಯವರ ಸಚಿವ ಸಂಪುಟದಲ್ಲಿ ಉಕ್ಕು ಮತ್ತು ಬೃಹತ್ ಕೈಗಾರಿಕಾ ಸಚಿವರಾಗಿ ಕೆಲಸ ಮಾಡ್ತಾ ಇರತಕ್ಕಂಥ ಕುಮಾರಣ್ಣವರು, ನಾವು ಇಡೀ ರಾಜ್ಯದ ಉದ್ದಗಲಕ್ಕೂ ಸಹ ಅವರು ಪ್ರವಾಸ ಮಾಡ್ತಾ ಇದ್ರು. ಪಂಚರತ್ನ ರಥಯಾತ್ರೆ ಅಂತೇಳಿ ಮಾಡಿದ್ರು. ನಾವು ಹೇಳ್ತೇವೆ, ಪಂಚರತ್ನ ರಥಯಾತ್ರೆ ಮಾಡೋ ಸಂದರ್ಭದಲ್ಲಿ ಸುಮಾರು 3.5 ತಿಂಗಳ ಕಾಲ ಇಡೀ ಏನ್ ಪ್ರಾದೇಶಿಕ ಪಕ್ಷದ ನಾಯಕರುಗಳನ್ನ, ಪ್ರಾದೇಶಿಕ ಪಕ್ಷಗಳನ್ನ ಮುಗಿಸ್ಕೊಂಡ್ ಬಂದಿರತಕ್ಕಂಥ ಕೀರ್ತಿ ನಿಮ್ಗೆ ಸಲ್ಲುತ್ತೆ. ಅದಕ್ಕಾಗಿ ನೀವು ಇವತ್ತು ಆಧಾರ್ ಲಿಂಕ್ನ ಬೇಡ ಅಂತ ಹೇಳ್ತೀರಿ. ನಾವು ಹೇಳ್ತಾ ಇದ್ದೀವಿ, ಈಗಾಗಲೇ ತಾವು ಹೇಳಿದ್ದೀರಿ. ಈಗ ಚುನಾವಣೆ ಆಯೋಗ ಕೇಳಿದ್ದಾರೆ ತಮಗೆ. ಮಾನ್ಯ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು ಹೇಳ್ತಾರೆ, ನನ್ನ ಸೋಲಿಗೂ ಕಾರಣ ಏನು ಅಕ್ರಮ ಕಾರಣ ಅಂತ ಹೇಳಿದ್ದಾರೆ. ನಮ್ಮ ಕ್ಷೇತ್ರದಲ್ಲೂ ಸಹ ಪ್ರತಿ ವಿಧಾನಸಭಾ ಕ್ಷೇತ್ರದಲ್ಲಿ ನಕಲಿ ಮತದಾನ ಮಾಡಿ ಟಾರ್ಗೆಟ್ ಮಾಡಿ ನನ್ನನ್ನು ಸೋಲಿಸ್ಬಿಟ್ರು ಅಂತ ಹೇಳಿದ್ದಾರೆ. ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರೆ, ನೀವು 9 ಬಾರಿನ 10 ಬಾರಿನ ಗೆದ್ದಿದ್ದೀರಿ, ಒಂದು ಬಾರಿ ಸೋತಿದ್ದೀರಿ. ಸೋತ ಮೇಲೆ ನೀವು ರಾಜ್ಯಸಭೆಯಲ್ಲಿ ಇದ್ದೀರಿ, ಈಗ ಅಲ್ಲಿ ವಿರೋಧ ಪಕ್ಷದ ನಾಯಕರಾಗಿದ್ದೀರಿ. ಈಗ ಹೋದ ಚುನಾವಣೆಯಲ್ಲಿ ತಾವು ಲೋಕಸಭೆಯಲ್ಲಿ ಸೋತ್ರಿ. ಈಗ ಮತ್ತೆ ನೀವು ಅಲ್ಲಿ ನಿಮ್ಮ ಹಳೆಯವರು ಅವರೇ ಗೆದ್ದಿದ್ದಾರೆ. ನೀವು ಸೋತವಾಗ ಮಾತ್ರ ಮತ ಕಳ್ಳತನ. ನಿಮ್ಮ ಮನೆಯವರು ಈಗಾಗಲೇ ರಾಧಾಕೃಷ್ಣ ಸರ್ ಅಲ್ಲಿ ಗೆದ್ದಿದ್ದಾರೆ, ಈಗೇನು ಅಕ್ರಮ ಆಗ್ಲಿಲ್ವೋ? ಈಗೇನು ಮತಗಳ್ಳತನ ಆಗ್ಲಿಲ್ಲ? ಆಗ ನೀವು ಮತಗಳ್ಳತನ ಮಾಡಿ ಗೆದ್ದಿದ್ದೀರಾ? ಈಗ ಅವ್ರ ಮೇಲೆ ಸೋಲ್ಲಿಕ್ಕೆ ಇವಿಷ್ಟೆಲ್ಲ ಮಾಡಿದ್ರೆ, ಅವರು ಸೋತವಾಗ ಮತಗಳ್ಳತನ, ಈಗ ಇವ್ರ ಕುಟುಂಬದವರೇ ಮತ್ತೆ ಗೆದ್ದಿದ್ದಾರಲ್ಲ, ಇಲ್ಲಿ ಮತಗಳ್ಳತನ ಆಗ್ಲಿಲ್ವಾ? ಪ್ರಾಮಾಣಿಕವಾಗಿ ಗೆದ್ದಿದ್ದಾರಾ? ಇದು ಒಂದು ಭಾಗ. ಈಗಾಗಲೇ ಅದು ನನ್ನ ಕ್ಷೇತ್ರ ಒಳಗೊಂಡಂತೆ ಬೆಂಗಳೂರು ಸೆಂಟ್ರಲ್ ಪಾರ್ಲಿಮೆಂಟ್ ಕಾನ್ಸ್ಟಿಟ್ಯೂನ್ಸಿ, ನಾನು ವಾಸ ಮಾಡ್ತಕ್ಕಂಥ ಕ್ಷೇತ್ರ. ಈಗಾಗಲೇ ಅಲ್ಲಿ ನಿರಾಧಾರವಾಗಿ ಆರೋಪ ಮಾಡಿದ್ದಾರೆ. ನಾನು ಹೇಳ್ತೇನೆ ನೋಡಿ, ಅಂಕಿ ಅಂಶ ಹೇಳ್ತೇನೆ. ಅವ್ರು ಹೇಳಿದ್ದಾರೆ 7 ವಿಧಾನಸಭಾ ಕ್ಷೇತ್ರದಲ್ಲಿ ಅವ್ರ ಮುಂದು ಅಂತ ಹೇಳಿದ್ದಾರೆ. ಅಲ್ಲ, 4 ವಿಧಾನಸಭಾ ಕ್ಷೇತ್ರದಲ್ಲಿ ನಮಗೂ ಅವ್ರಿಗೂ ವ್ಯತ್ಯಾಸ ಇರ್ತಕ್ಕಂಥದ್ದು. ಈಗ ಉದಾಹರಣೆಗೆ ನಾನು ತೆಗೆಸಿದ್ದೀನಿ, ವಿತ್ ಫೋಟೋ ಸಮೇತ ತೆಗೆಸಿದ್ದೀನಿ. ಗಾಂಧಿನಗರದಲ್ಲಿ ಇದು ಫಸ್ಟ್ ಇದು ಸೆಂಟ್ರಲ್ ವಿಧಾನಸಭಾ ಕ್ಷೇತ್ರದ ಹೇಳ್ಬಿಡ್ತೀನಿ. ಈಗಾಗಲೇ CV Raman ನಗರ, ನಮ್ಮ ಸರ್ವಜ್ಞ ಈ ಸೆಂಟ್ರಲ್ ವಿಧಾನಸಭಾ ಕ್ಷೇತ್ರ PC Mohan ಅವರು ಏನು ಗೆದ್ದಿದ್ದಾರೆ ಪಾರ್ಲಿಮೆಂಟ್ ಲೋಕಸಭಾ ಸದಸ್ಯರು. ನಮ್ಮ ಸರ್ವಜ್ಞ ನಗರದಲ್ಲಿ ಕಾಂಗ್ರೆಸ್ಗೆ 1,40,794 ಮತ ಬಂದಿದೆ. ಕಾಂಗ್ರೆಸ್ಗೆ. ಬಿಜೆಪಿಗೆ 66,550 ಮತ ಬಂದಿದೆ.